ಇಲ್ಲ ಅಂತಂದ್ರೆ ನಿಮ್ಗೆ ಜೀವ ಸಹಿತ ಬಿಡಲ್ಲ, ನಿಮ್ಗೆ ಇಲ್ಲೇ ಇರಾಕ್ ಬಿಡಂಗಿಲ್ಲ ಅಂತ ಈ ಥರ ಎಲ್ಲ ನಮ್ಗೆ ಇದು ಮಾಡಿ
ಹಾಂ ಹಾಂ.
ರಾತ್ರಿ ಮನೆಗೆ ಬರ್ತೇವಿ ನಾವು, ಚಾಕು ಹಾಕಾಕ ಅಂತಾನಂತ್ರಿ.
ಹೇಳಿದ್ದಾರೆ. ಇಲ್ಲ ನೀವೆಲ್ಲ ಯಾರ ಹತ್ರ ಹೋಗಿ ಹೇಳಿದರೆ ನಿಮ್ಗೆ ಈ ಥರ ಮಾಡಿ ಇದು ಮಾಡ್ತೀವಿ ಅಂತಂದು ನಮಗೆಲ್ಲ ಜೀವ ಬೆದರಿಕೆ ಹಾಕ್ಯಾರ ಸರ್.
ಹ್ಞೂ ಹ್ಞೂ.
ನಾವೆಲ್ಲ ನೋಡಿ ಸರ್, ನಾವಿಲ್ಲಿ ಇಷ್ಟೆಲ್ಲ ನಮ್ಮ ಕುಟುಂಬ ಸಹಿತ ನಾವಿಲ್ಲೇ ಬಂದು ಇದು ಮಾಡೀವಿ.
ಸಣ್ಣ ಸಣ್ಣ ಮಕ್ಕಳು ತಗೊಂಡು ದುಡ್ಕೊಂಡು ತಿನ್ನ.
ಸಣ್ಣ ಸಣ್ಣ ಮಕ್ಳು ದುಡ್ಕೊಂಡು ತಿನ್ನಾಕಂತಂದು ನಾವು ಬಂದಿದ್ದೀವಿ. ಇದಕ್ಕೆ ಏನಂತಂದು ಅವರು ಸಾಕಷ್ಟು ನಮ್ಗೆ ಹೆಲ್ಪ್ ಮಾಡಿದ್ರು. ಆಮೇಲೆ ಇವತ್ತು ಕಮಿಷನರ್ ಸಾಹೇಬ್ ಹತ್ರನೂ ಹೋಗಿದ್ವಿ ನಾವು.
ಆಮೇಲೆ ಇನ್ನೊಂದು ಏನಾಗತ್ತೆ ರೀ, ಅವು ಲಾಸ್ಟ್ ಟೈಮು ಒಬ್ಬರು.
ಹಾಂ, ಮತ್ತು ಈಗ ಯಾರ ಈಗ ನಾವು ಎಷ್ಟಂತ ಇದು ಮಾಡೋಕ್ಕಾಗ್ತದೆ ಸರ್ ಈಗ? ಹಾಂ
ಹ್ಞೂ ಹ್ಞೂ ಹ್ಞೂ.
कौन लगा देते हैं खाने को बच्चा में तो तस्ती दिएगा तो।
ಹಾಂ ಸರ್, 15,000 ರೂಪಾಯಿ ಅಂತಂದ್ರೆ ನಾವು ತಿಂಗಳಿಗೆ ನಮ್ಮ ಮಂದಿ ಇಡೀ ಫ್ಯಾಮ್ಲಿ ಸರ್, ನಮ್ಮ ಸಣ್ಣ ಸಣ್ಣ ಮಕ್ಳು ಅದಾವು.
ಯಾರು? ಹಾಂ,
ಹಾಂ, ಅವ್ರಿಗೆಲ್ಲ ಎಜುಕೇಷನ್ ಕೊಡ್ಸಾಕ ಅದು ಇದು ನೋಡಿದ್ರೆ ಎಷ್ಟು ಇದು ಇಂಥ ದುಬಾರಿ ದುನಿಯಾದೊಳಗೆ ನಮ್ಮ ಜೀವನ ನಡ್ಸ್ಕೊಂಡೆ ನಾವು.
ನೀವು ಏನು ಏನ್ ಕಡೆ ಐತೆ ನೋಡಿ, ನೀರು ಹಾಕೋಲ್ಲ ಐತೆ ನೋಡಿ. ಎಷ್ಟು ಮಂದಿ ಮೇಲೆ ಕಂಪ್ಲೇಂಟ್ ಮಾಡಿದ್ರಿ ನೀವು?
ಸರ್, ನಾವೆಲ್ಲರೂ ಕಂಪ್ಲೇಂಟ್ ಮಾಡಿ
ಅಲ್ಲಲ್ಲ, ಅವರು ಎಷ್ಟು ಮಂದಿ ಇದ್ರು ನೀವು ಅಲ್ಲಿ ಕರೆದ?
ಒಂದು 6-7 ಜನ ಇದ್ರು ಸರ್.
6-7 ಜನ ಇದ್ರು ಸರ್, 6-7 ಜನ ಇದ್ರು.
ಹಾಂ,
ಮಂದಿಗೆ ಎಲ್ಲ ಪೊಲೀಸ್ ಇಲಾಖೆ ಐತಿ ಅಂತಂದು ಭಾಳ ಸಹಕಾರ ಕೊಟ್ಟರು ಸರ್. ಆಮೇಲೆ ಸ್ಟೇಷನ್ನಾಗೂ ನಮ್ಗೆ ಭಾಳ ಇದು ಮಾಡಿದ್ರು.
ಯಾರವ ನಿಮ್ಮನ್ನ ಕರೆದವ್ರಿ?
ನಮ್ಗೆ ಇವರು ಫ್ರೂಟ್ ದುಕಾನ್ ಅವ್ರ ಮಗ ಅರ್ಬಾಜ್ ಅಂತ.
ಹಾಂ ಹಾಂ. ಅಲ್ಲ, ಮೊನ್ನೆ ಬೇಲಾಗೈತೆ ಅವಂಗ 15 ದಿವಸದಿಂದ.
ಹೌದು ಹೌದು ಸರ್.
ಏನಂತ ಬೇಡಿಕೆ ಒಂದು?
ಏನು ಸರ್, ನಾವೆಲ್ಲ ಹಾನಗಲ್ ತಾಲೂಕು ವ್ಯಾಪಾರ ಮಾಡ್ಕೊತ ಊರಿಗೆ ಹೋಗ್ಕೊಂತ ಬರ್ಕೊಂತ ಇಲ್ಲೇ ಅದೇವು ಸರ್. ನಾವು ನಮ್ಮ ಉಪಜೀವನವನ್ನು ಮಾಡ್ಕೊತ ಹೊಂಟೇವು ಸರ್ ನಾವು.
ಹ್ಞೂ ಹ್ಞೂ
ಇವರೆಲ್ಲ ಇಲ್ಲೇ ಅವರೆಲ್ಲ ಮೊನ್ನೆ ಫೋನ್ ಮಾಡಿ ನಮ್ಗೆ ನೀವು 11 ಗಂಟೆಗೆ ಖಾನ್ಕಾಕ್ ಬರಬೇಕು ಹೇಳಿದ್ರು ಅವರು.
ಹ್ಞೂ.
ಆಯಿತು, ಎದಕ್ಕೆ ಕರ್ದಾರ ಏನಂತಂದು ನಾವು ಹೋಗೋಣ, ನೀವು ರೇಟಿನ ಬಗ್ಗೆ ಹೆಚ್ಚು ಕಮ್ಮಿ ಮಾಡಿ ಇದು ಮಾಡಕ್ಕೆ ಕುಂತೀರ ಅಂತಂದು.
ರೇಟಿಂಗ್ ಮಾತಾಡಕ್ಕೆ ಅವ ಯಾರಂತ?
ಆದರೆ ಇಲ್ಲ ಸರ್, ನಮ್ಗೆ ಗೊತ್ತಾಗಲಿಲ್ಲ. ನಾವು ಹೋದ್ವಿ ಅಲ್ಲಿ, ಯಾಕೆ ಕರ್ಯಾಕ ಕುಂತಾರ ನೋಡೋಣ ತಡಿಯಪ್ಪ ಹೋಗೋಣ ಅಂತಂದು ನಾವು ಸ್ವಾಭಾವಿಕವಾಗಿ ಹೋದ್ವಿ 4-5 ಜನ ಸೇರಿ. ಹೋದ್ಮೇಲೆ ಏನಂತ ಆಗ್ತೈತಿ, ಹಾಂ, ಇಲ್ಲಿ ಲೋಕಲ್ದವ್ರಿಗೆ ಮಾಡಕ್ಕೆ ಬಿಡ್ತಾ ಇಲ್ಲ ನೀವು, ಹಾಂ, ಇಲ್ಲಿ ನಮಗೆಲ್ಲ ತೊಂದರೆ, ಬೇರೆದವ್ರಿಗೆ ತೊಂದರೆ ಆಗ್ತೈತಿ, ಹಾಂ, ನೀವು ಇಲ್ಲೆಲ್ಲ ನಮಗೆ ವಾರಕ್ಕೆ ಇಂತಿಷ್ಟು ರೊಕ್ಕ ದುಡ್ಡು ಕೊಡಬೇಕು, ವಾರಕ್ಕೆ ರೊಕ್ಕ ಕೊಡಬೇಕು ನೀವು.
ಎಷ್ಟು ಎಷ್ಟು?
5 ಜನ.
5 ಜನನೂ ಪ್ರತಿ ವಾರನೂ 15-15 ಸಾವಿರ ರೂಪಾಯಿ ಪ್ರತಿ ಗುರುವಾರ ನಾವು ಫೋನ್ ಮಾಡೋಕ್ಕಿಂತ ಮುಂಚಿತವಾಗಿ ತೊಗೊಂಬಂದು ಕೊಡ್ಬೇಕು ನೀವು. ಹೇಳಿ ಸರ್, ನಾವು ಇಲ್ಲೇ ನಮ್ಮ ಜೀವನ ನಡಿಬೇಕು. 6 ತಿಂಗಳಿಂದ ಈ ಮಳೆ ಸ್ಟಾರ್ಟ್ ಆಗಿ ನಮ್ಮ ಹೊಟ್ಟಿ ಜೀವನಕ್ಕೆ ಸಹಿತ ನಾವು ಅಲ್ಲಿ ಅವ್ರ ಇವ್ರ ಹತ್ರ ಸಾಲ ಮಾಡ್ಕೊಂಡು ನಮ್ಮ ಮನೆ ನಡ್ಸಾಕುಂತೀವಿ.
ಅಲ್ಲ, ಅವಂಗೆ ಯಾಕೆ ಕೊಡ್ಬೇಕಂತ? ಏನು ಏನು ರೌಡಿ?
ಇಲ್ಲ ಸರ್, ನಾವು ಏನಂದ್ವಿ ಹಿಂಗೆ ಮತ್ತು ಇವನ್ಗೆ ಅವರು ಹೊಡೆದ್ರು ಸರ್ ಅವರು ಹತ್ಕರ.
ಹ್ಞೂ. ಇದೆಲ್ಲ ನೋವಾಗಿದ್ದು ಅದೇ ಕಾರಣಕ್ಕ
ಹಾಂ ಸರ್,
तब बोलो रे,
ನಿನ್ನ ಹೊಡೆದಿರೋದ?
ಹ್ಞೂ ಸರ್.
तब बोलो.
ಇದೆ
ಸ್ಟೇಷನ್ ಕಂಪ್ಲೇಂಟ್ ಕೊಟ್ರಿ ಈಗ?
ನಾವು ಟೌನ್ ಸ್ಟೇಷನ್ದಾಗ ಕಂಪ್ಲೇಂಟ್ ಕೊಟ್ಟೇವಿ ಸರ್.
ಸರ್, ಟೌನ್ ಸ್ಟೇಷನ್ದಾಗ ನಾವು ಕಂಪ್ಲೇಂಟ್ ಕೊಟ್ಟಿವಿ ಸರ್.
ಏನಂತ?
ಏನಿಲ್ಲ ಸರ್, ಇದು ಹೋಗಿದ್ವಿ, ಕರೆದಿದ್ದಕ್ಕೆ ನಾವು ಹೋಗಿದ್ವಿ.
ನಮಗೆ ಈ ಥರ
ಅವರು ಈ ಥರ ಮಾಡಿದ್ರಂತೇಳಿ ಕರೆದು ನಮ್ಮ ಇಬ್ಬರು ಜನ ಸಿಕ್ಕಿದ್ರಂತೆ.
ಒಂದು ಎರಡು ಮೂರು ಮಂದಿ ಏನೋ ಸಿಕ್ಕಿದಾರಂತ್ರಿ. ಇನ್ನು ಅವ್ರಿಗೂ ಆದಷ್ಟು ಬೇಗ ನಾವು ತೊಗೊಂಬಂದು ಸರೆಂಡರ್ ಮಾಡ್ತೀವಿ, ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತೀವಿ ಅಂತ ಹೇಳಿದಾರೆ ಸರ್ ಅವ್ರು.
ಅಂದ್ರೆ ವಾರಕ್ಕೆ ಮತ್ತು ಮಂತ್ಲಿ ಫಿಕ್ಸ್ ನೀವು?
ಹಾಂ.